ಇದು ಯಾರು ಗೊತ್ತಿಲ್ಲಲ್ಲ, ನನ್ನ ಮನೆ ಮುಂದೆ ಕೋಳಿ ತಂದು ಕೋಳಿ ಪುಕ್ಕ ಎಲ್ಲ ಹಾಕಿದ್ದಾರೆ. ನಮ್ಮ ಮನೆಗೆ ಇವತ್ತು ಕೋಳಿ ಮಾಡೇ ಇಲ್ಲಲ್ಲ, ಯಾರು ತಿಂದಿರ್ಬೋದು? ಏನ್ ಗುಂಡಕ್ಕಯ್ಯ, ಒಬ್ಳೇ ನಿಂತ್ಕೊಂಡು ಏನೋ ನೋಡಕತ್ತಿದ್ಯಾ, ಏನ್ ನೋಡ್ತಿದ್ಯಾ? ನೋಡು ಲಕ್ಷ್ಮಿ, ಇಲ್ಲಿ ಕೋಳಿ ಪಿಕ್ಕ ಬಿದ್ದಾವೆ. ಯಾರೋ ನಾಟಿ ಕೋಳಿ ತಿಂದ್ಬಿಟ್ಟು ನಮ್ಮನೆ ಮುಂದೆ ಪುಕ್ಕ ತಂದಾಕಾರಲ್ಲ, ಯಾರು ತಿಂದಾರ ಯಾರೋ ಕಾಣಪ್ಪ. ಏ ಗುಂಡಕ್ಕಯ್ಯ, ಯಾರು ತಿಂದಿರ್ತಾರ? ನೀನೇ ತಿಂದು ಎಲ್ಲ ಪುಕ್ಕ ತರ್ದ ಹಾಕಿದ್ಯೇನಪ್ಪ, ಇನ್ಯಾರು ತಿಂದಿರ್ತಾರ? ಏನೇ ಮಿಟಕ್ಲಾಣಿ, ನಾನ್ ತಿಂದಿನ? ನಾನ್ ತಿಂದ್ರೆ ಬಂದ್ ನೋಡಿಯ ನೀನು? ನಮ್ಮ ಮನ್ಯಾಗ ಮಾಡಿದ್ರೆ ನಾನು ನಮ್ಮ ಮನೆ ಮುಂದೆ ಕಸ ಅಂಟ್ಕೊಂತೀನಿ, ತಗೊಂಡೋಗಿ ದೂರ ಅಂಡ್ ಬರ್ತೀನಿ. ಎದಕ್ಕೆ ಹಿಂಗ್ ಹೇಳ್ತಿ? ಏ ಯಾರ ಮನೆಯಿಂದ ಕತ್ಕೊಂಬಂದ್ ತಿಂದಿರ್ತೀಯ, ಅದಕ್ಕೇನೆ ಗೊತ್ತಾಗದೆ ಇರ್ಲಿ ಅಂತೇಳಿ ಇಲ್ಲಿ ತಂದು ಹಾಕೊಂಡಿರ್ತೀಯ ನೀನು. ಏನೇ ಮಿಂಟು ಕೊಡ್ತಾಳೆ, ನಾನ್ ತಿಂದಿನಿ ಅಂತ ಹೇಳ್ತಿದ್ಯಾ ನೀನು? ಎತ್ತಿ ಬಿಟ್ಟ ಅಂದ್ರೆ ತಕ್ಕ ಪಕ್ಕ ಪಕ್ಕ ಸುತ್ತಿ ಬಿದ್ದುಬಿಡ್ಬೇಕು. ನಾನ್ ತಿಂದಿದ್ರೆ ನಮ್ಮನೆ ಮುಂದೆ ಯಾಕೆ ಹಾಕೊಳ್ಳಿ ನಾನು? ಏನೋ ನನ್ನನ್ನೇ ಮಿಂಟು ಕೊಡ್ತಾಳಂತೀಯ ನೀನು? ಇರೋ ನಿಂಗೆ ಐತೆ, ಏನೋ ದೊಡ್ಡೋಳು ಅಂತ ಮರ್ಯಾದೆ ಕೊಟ್ರೆ ನೀನು ಈ ತರ ಆಡ್ತೀಯ ನನ್ಗೇನೆ. ಏನೇನ್ ನನ್ಗೆ ಹೊಡಿತೀಯ ತೊಡಗಲ್ಲಿ? ಇರು ನಿನಗ್ ಬಂದೆ. ಅಯ್ಯೋ ಗುಂಡಕಯ್ಯ ಬಿಡು, ನೀನೇನೆ ಈ ತರ ಹೊಡೆದ್ಬಿಟ್ಟೆ, ಬಿಡೆ ನನ್ಗೆ. ಅಯ್ಯೋ ಬಿಡೆ ನಮ್ಮ ತಾಯಿ, ನಿನ್ನ ಕೋಳಿನಾರು ತಿನ್ನುವ ಯಾರ ಮನೆದಾರು ಕತ್ಕೊಂಬರುವೆ ಬಿಡೆ. ಅಯ್ಯೋ ಇದು ನಮ್ಮನೆ ಕೋಳಿ ಅಲ್ಲ, ಕೋಳಿ ಪಕ್ಕ ಇಲ್ಲಿ ಬಿದ್ದವ. ಹಂಗಾರೆ ಈ ಗುಂಡಕಯ್ಯನ ಮಾಡ್ಕೊಂಡ್ ತಿಂದಿರೋದು ನಮ್ಮನೆ ಕೋಳಿನ? ಏನ್ ಗುಂಡಕಯ್ಯ, ನಿನ್ನ ಈ ಊರಾಗ ಎಲ್ಲರೂ ಕಳ್ರು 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 ಅಂತಿದ್ರು, ನೋಡ್ದೆ ಇವತ್ತು ಎಂತ ಕೆಲಸ ಮಾಡಿಯಾ ನೀನು? ನಮ್ಮನೆ ಕೋಳಿನ ತಂದು ಕುಯ್ಕೊಂಡ್ ತಿಂದೀಯ ನೀನು. ನೋಡು ನಮ್ಮನೆ ಕೋಳಿ ಪಕ್ಕನ ಹೆಂಗ್ ಬಿದ್ದವಲ್ಲಿ. ಅಯ್ಯೋ ಮಂಜಿ, ಫಸ್ಟ್ ಬಿಡ್ಸೆ, ನಾನ್ ಕೋಳಿ ತಿಂದಿದ್ದೀನಿ ಅಂತೇಳಿ ನನ್ ಮೇಲೆ ಗುದ್ದಕತ್ತಾಳೆ. ಈ ಕೋಳಿ ಪಕ್ಕದ ವಿಚಾರದಾಗ ಹೆಂಗ್ ಗುದ್ದುತ್ತಾಳೆ ನೋಡೆ, ಕಣ್ಣಲ್ಲಿ ಹೊಡೆದು ಬಿಟ್ಲು ಕಣೆ. ಬಿಡ್ಸೆ ಫಸ್ಟ್ ಈಕಿನ್ನ. ನೀನ್ ತಿಂದಿಯಾ ಇಲ್ಲ ಅಮ್ಮ ತಿಂದಾಳ? ನನ್ಗಂತೂ ಒಂದು ಗೊತ್ತಿಲ್ಲ. ನಮ್ಮ ಮನೆ ಕೋಳಿದು ರೊಕ್ಕ ಬರ್ಬೇಕಷ್ಟೇ. ಎಷ್ಟು ಆರ್ನೂರು ರೂಪಾಯಿ ರೊಕ್ಕ ಆಗೈತಿ ನಮ್ ಕೋಳಿದು. ನಾಟಿ ಕೋಳಿದು ಸಾಂಬಾರು ಬೇಸ್ ಐತೆ ಅಂತ ಅಮ್ಮನ ಮಗಳು ತಿನ್ಬಿಟ್ರೇನೋ, ವರ್ಷದಲ್ಲಿ ಅಮ್ಮ ಮಗಳ ಐತೀರ ತಿನ್ಬಿಟ್ರೇನೋ. ತೊಡಗಾಲಿರ, ನಮ್ಮ ಮನೆ ಕೋಳಿ ತಂದು ತಿಂದಿರ ನೀವು. ಏನೋ ನಾವಿಬ್ರು ಮಾತಾಡ್ತಿದ್ರೆ ಅಮ್ಮ ಮಗಳು ತಿಂದಿರ ಅನ್ಕೊಂಡ್ ಬಂದೀಯ ನೀನು. ನಿನ್ ಕೋಳಿನ ನಾವ್ ಯಾಕೆ ಕದ್ಬಿಟ್ಟು ನಮ್ಮನೆ ಬಾಗ್ಲಿಗೆ ಹಾಕೊಳ್ಳೋಣ? ಯಾವಳ ಲೌಡಿರು ತಿಂದ್ಬಿಟ್ಟು ನಮ್ಮನೆ ಬಾಗ್ಲಿಗೆ ತಂದಾಕವ್ರೆ ಯಾರು ಅಂತ ಕಂಡು ಹಿಡಿತೀನಿ. ಕುಂದ್ರು ಸ್ವಲ್ಪ, ಅವ್ರ ಹತ್ರ ರೊಕ್ಕ ಇಸ್ ಕೊಡ್ತೀನಿ ನಿಂದು. ಏ ಸೂಜಿ, ನೀನ್ ಬಂದಿಯಲ್ಲ, ನೀನಾರು ಹೇಳಿ, ಇವ್ರ ಮನೆ ಕೋಳಿ ನಾನು ಕಂಡಿನೇನೆ? ನೋಡು ಹೆಂಗ್ ಬಂದ್ ಹೇಳಕತ್ತಾಳೆ ಇವಳು.
ಇವಳೇನಪ್ಪ ಕೋಳಿ ವಿಚಾರ ಹೇಳ್ತಾವಳೆ? ನಾನು ಗುಂಡಕ್ಕಯ್ಯನ ಮೇಲೆ ಬರಲಿ ಅಂತೇಳಿ ತಂದು ಅವ್ರ ಮನೆ ಮುಂದೆ ಎತ್ತು ಬಂದೀನಿ. ನನ್ನ ಮೇಲೆ ಡೌಟ್ ಬರ್ದೇ ಇರಲಿ, ನನ್ನ ಹತ್ರ ಅಷ್ಟು ರೊಕ್ಕ ಇದ್ದಿಲ್ಲ ಅಂತೇಳಿ ಕೋಳಿ ಕತ್ಕಂತ ನಾಟಿ ಕೋಳಿ ಸಾರು ಮಾಡ್ಬಿಟ್ಟಿನಿ. ಇವಳೇನಪ್ಪ ನನ್ನನ್ನೇ ಕೇಳಕತ್ತಾಳೆ? ಅಯ್ಯೋ ಅಯ್ಯೋ, ನನಗೆ ಗೊತ್ತಿಲ್ಲ ಅನ್ನೋ ಥರನೇ ಹೇಳ್ಕೊಂಡ್ಬಿಡ್ಬೇಕಪ್ಪ. ಅಯ್ಯೋ, ನನ್ಗೇನು ಗೊತ್ತೈತಮ್ಮ, ನಿನ್ನ ಗಂಡನ ಜೊತೆ ಬೆಳಗ್ಗೆ ತಾನೇ ಹೇಳ್ತಿದ್ದಲ್ಲ ನಾಟಿ ಕೋಳಿ ಸಾರು ಮಾಡ್ತೀನಿ ಇವತ್ತು ಬನ್ರಿ ಅಂತೇಳಿ, ಮಾಡಿ ಅಲ್ಲ ನಾಟಿ ಕೋಳಿ ಸಾರು. ನಿನ್ನ ಗಂಡ ಹೇಳ್ತಿದ್ನಲ್ಲ ಮನೆಯಾಗ, ನಾನೇ ಅಲ್ಲಿ ಕಿಟಕಿ ಹತ್ರ ನಿಂತು ಕೇಳಿಸ್ಕೊಂಡಿನಿ ನಾಟಿ ಕೋಳಿ ಸಾರು ಮಾಡ್ತೀನಿ ಅಂದೆ.
ಇವಳೇನಪ್ಪ ಹಿಂಗ ಕೊಡ್ತಾಳೆ? ನನ್ ಮಾಡೇ ಇಲ್ಲ ನಮ್ಮ ಮನೆ ನಾಟಿ ಕೋಳಿ ಸಾರು, ನಾನೇನು ಅಂದೇ ಇಲ್ಲ, ಹಿಂಗ ಕೊಡ್ತಾಳೆ. ಯಪ್ಪ, ಈ ಗುಂಡಿ ಒದ್ಲಲ್ಲಪ್ಪ ಹಿಂದೆಯಿಂದ, ನಾನ್ ಹಾಕಿಲ್ಲ ಬುಡೆ ಗುಂಡಮ್ಮ. ಅಯ್ಯೋ ಗುಂಡಕಯ್ಯ ಬುಡೆ, ಅಯ್ಯೋ ನಮ್ಮಮ್ಮ ಅಲ್ಲ ಏನೋ ಬುಡೆ ನೀನು. ಗುಂಡಕಯ್ಯ ಗುಂಡಕಯ್ಯ, ನಾನ್ ಮಾಡಿಲ್ಲ ಈ ಕೆಲಸ, ನಾನ್ ಮಾಡಿಲ್ಲ. ಪುಕ್ಕಗಳೆಲ್ಲ ತಂದು ಹಾಕಿಲ್ಲ, ಯಾರೋ ತಿಂದ್ಬಿಟ್ಟು ತಂದು ಹಾಕೋರೆ, ಬಿಟ್ಬಿಡು ನನ್ನ. ಮಂಜಿ ಮಂಜಿ ಇನ್ನೊಂದ್ಸಲ ನಾನು ಹೊಡೆಯಲ್ಲ, ನಾನಿಂತ ಕೆಲಸ ಮಾಡಿಲ್ಲ, ಬಿಟ್ಬಿಡು ನನ್ನ, ನಾನ್ ಮಾಡಿಲ್ಲ ಕಣ್ರೆ, ಬಿಟ್ಬಿಡ್ರೆ ನನ್ನ, ನಾನು ಇಂಥ ಕೆಲಸ ಮಾಡಿಲ್ಲ. ಅಯ್ಯೋ ಬಿಟ್ರೆ ಮುಂಡಾರ, ನಾನಿಂತ ಕೆಲಸ ಮಾಡಿಲ್ಲ ಬಿಡ್ರೆ, ಯಾರೋ ಮಾಡ್ಬಿಟ್ಟು ನನ್ನ ಮೇಲೆ ತಟ್ಟವ್ರೆ ಬಿಡ್ರೆ. ಲೇ ಸೂಜಿ, ನಾನ್ ಮಾಡಿಲ್ಲ ಕಣೆ ಇಂಥ ಕೆಲಸ, ನೀನ್ ನನ್ನ ಮೇಲೆ ಎತ್ತಾಕ್ಬಿಟ್ಟಲ್ಲೇ, ಹಿಂಗ್ ಹೊಡೆಸ್ಬಿಟ್ಟಲ್ಲೇ.
ಈ ತಿಪ್ಪೆ ಯಾಕಪ್ಪ ಮುಂದೆ ಬಂದು ನಿಂತ್ಕೊಂಡ್ಬಿಟ್ಟವನೆ? ಇವತ್ತು ಕೋಳಿ ಸಾರು ಮಾಡೀನಿ ಅಂತ ಬೆಳಿಗ್ಗೆ ಹೋಗೋ ಹೊತ್ನಾಗ ಹೇಳಿ ಹೋಗಿದೆ. ಇವನೇ ನೋಡಿರೋದು, ಇವನೇ ನೋಡಿರೋದು, ನಾನು ಕೋಳಿ ಕ್ಲೀನ್ ಮಾಡ್ತೀನಿ ತಂದಿಲ್ಲ ಹೆಸರನ್ನ ಹೇಳ್ ಕೇಳ್ಬಿಟ್ಟನೆ. ಅಯ್ಯಪ್ಪ
ಸೂಜಿ ಅಕ್ಕ, ಸೂಜಿ ಅಕ್ಕ, ನಂಗ ಚಿಕನ್ ಸಾರ್ ಕೊಡು. ನೀನು ಬೆಳಿಗ್ಗೆ ಇಲ್ಲಿ ಪುಕ್ಕ ತಂದು ಹಾಕ್ಬೇಕಾದ್ರೆ ಹೇಳ್ದೆ ತಾನೇ ನಂಗೆ ಕೋಳಿ ಸಾರ್ ಕೊಡ್ತೀನಿ ಅಂತೇಳಿ, ನನ್ಗೆ ಕೋಳಿ ಸಾರು ಕೊಡು.
ಈ ಮನೆ ಆಳ ಎಲ್ಲಾರ ಮುಂದೆ ಬಂದು ಹೇಳ್ಬಿಟ್ಟಲ್ಲಪ್ಪ. ಇವ್ ಇಲ್ಲ ನೋಡಿರ್ ನನ್ನನ್ನು ಬಿಡ್ತಾರ ಈಗ?
ತಿಪ್ಪೆ ಬಾರಲಿ ಈ ಕಡೆ. ಅವಳು ಹೋಳಿಗೆ ಕೊಡ್ತಿ ಇದ್ ಕೊಡ್ತಿಲ್ಲ ಹೋಳಿಗೆನ ನಿಂಗ? ಹೆಂಗು ಚಿಕನ್ ಸಾರ್ ಮಾಡೋಳಲ್ಲ, ಅದ್ರ ಜೊತೆ ಹೋಳಿಗೆ ಕೊಡ್ತಾಳೆ, ಹೋಗಪ್ಪ ನೀನು. ನೀನ್ ಹೋಗಪ್ಪ ತಿಪ್ಪೆ, ಬರ್ತಾಳ ಅವಳು, ನಾವು ಕಳಿಸ್ತೀವಿ ಹೋಗು, ನಿಂಗೆ ಹೋಳಿಗೆನ ಜೊತೆ ಕೊಟ್ಟು ಕಳಿಸ್ತೀವಿ. ಅವಳು ಒಂದ್ ಚೀಲ ತುಂಬಾ ತರ್ತಾಳೆ ಹೋಳಿಗೆನ, ಎಷ್ಟು ತರ್ತಾಳೆ ಗೊತ್ತಾ? ಮೈ ತುಂಬೆಲ್ಲ ಇರ್ತಾವ, ಹೋಗು ಹೋಗು, ಸೆರಗ್ ತುಂಬಾ ಮುಚ್ಕೊಂಡ್ ಬಂದಿರ್ತಾಳೆ ಹೋಳಿಗೆನ, ಅಷ್ಟು ಕೊಟ್ಟಿರ್ತೀವಿ, ಓಡು ಓಡು. ಸೂಜಿ ಬಾರಲಿ ಇಲ್ಲಿಗೆ ಸ್ವಲ್ಪ.
ಅಯ್ಯೋ ಇಲ್ಲ ಗುಂಡಕಯ್ಯ, ನಾನು ಹೋಗ್ತೀನಿ, ಅವನಿಗೆ ಕೋಳಿ ಸಾರು ಅಂತ ಒಂಚೂರು ಹಾಕೊಟ್ಬಿಟ್ಟು ಬರ್ತೀನಿ.
ಬರ್ತೀಯಾ ಇಲ್ಲ ರೋಡಲ್ಲೆಲ್ಲ ಸೀರೆ ಕಳ್ಕೊಂಡು ಊರಿ ಕಿತ್ತು ಬಡಿಬೇಕಾ? ರೋಡಲ್ಲೆಲ್ಲ ಸೀರೆ ಊರೇ ಬಡಿಯೋದು, ಏನ್ ಮಾಡ್ತಿ? ಬರ್ತೀಯಾ ಓಡ್ತೀಯಾ? ರೋಡಲ್ಲೆಲ್ಲ ಬಡ್ಸ್ಕೊಂತೀಯ?
ಗುಂಡಕಯ್ಯ, ನಾನು ಇಂಥ ಕೆಲಸ ಮಾಡಲ್ಲ, ಬಿಟ್ಬಿಡೆ ಗುಂಡಕಯ್ಯ. ಲಕ್ಷ್ಮೀ, ನಾನು ಇಂಥ ಕೆಲಸ ಮಾಡಲ್ಲ, ಇನ್ನೊಂದ್ಸರಿ ಬಿಟ್ಬಿಡು ಲಕ್ಷ್ಮೀ, ನಿನ್ಗೂ ಅವ್ರಿಗೂ ತಂದಿಡಲ್ಲ, ನಿಂಗೂ ಅವ್ರು ಜಗಳ ಇರೋ ಥರ ಮಾಡಲ್ಲ, ಬಿಟ್ಬಿಡೆ.
ಏ ಸೂಜಿ, ನೀನು ನನಗೆ ಒದೆಸಿದಲ್ಲ, ಅವರು ನಾನು ಮಾಡಿಲ್ಲ ತಪ್ಪಿಗೆ ನನಗೆ ಒದೆಸಿದಲ್ಲ, ಆ ನೋವನ್ನು ಯಾರು ಮರೆಯವರುಂಟೆ? ನಿನಗೆ ಇದೆ ಮಾರಿ ಹಬ್ಬ ಸೂಜಿ, ಬಿಸಿ ಬಿಸಿ ಕಜ್ಜಾಯ ತಕ.
ಲೇ ಎಲ್ಲಾರು ಬೇಕಾದ್ರೆ ಹೊಡ್ಕೊಂಬಿಟ್ರೆ ಈ ಥರ ಹಾಡು ಹೇಳ್ಬಿಟ್ರಿ ಕಣ್ರೆ. ಮಂಜಿ ಮಂಜಿ ನಿಂದ ಅಮ್ಮ ಅಂತೀನಿ, ನೀನಾರು ಬಿಟ್ಬಿಡೆ, ಏನೋ ಮಾಡಿದ ತಪ್ಪಾಗ್ಬಿಡ್ತು ನಿಂದ ಅಲ್ವೇನೆ ಕೋಳಿ ಬಿಟ್ಬಿಡೆ.
ನನ್ನ ಕೋಳಿಯನ್ನು ತಿಂದು ಪಕ್ಕದವರ ಮನೆ ಮುಂದೆ ಹಾಕಿ ನನಗೂ ಅವರಿಗೂ ಜಗಳ ತಂದು ಬಡೆದಾಡುವಂಗೆ ಮಾಡಿದೀಯಾ? ನಿನ್ನನ್ನು ಹೇಗೆ ಸುಮ್ಮನೆ ಬಿಡುವುದು ಸೂಜಿ?
ಗುಂಡಕಯ್ಯ ಗುಂಡಕಯ್ಯ ನೀನಾರು ಬಿಟ್ಬಿಡು ಗುಂಡಕಯ್ಯ, ಇವರೆಲ್ಲ ಹಾಡು ಹೇಳ್ಕೊಂಡು ನನಗೆ ತಲೆ ಹುಚ್ಚಿಡಿಸ್ತಾರ, ಬಿಟ್ಬಿಡು ಗುಂಡಕಯ್ಯ ನೀನಾರುವೆ.
ನಾನು ಲಕ್ಷ್ಮಿ ಅವ್ವ ಮಗಳಂತೆ ಇದ್ದೆವು, ನನಗೂ ಅವಳಿಗೂ ಜಗಳ ತಂದಿಟ್ಟು ನಾನು ಅವಳು ಜಗಳವಾಡಿ ಕುಸ್ತಿ ಆಡುವಂಗೆ ಮಾಡಿದೆಯಾ ಸೂಜಿ? ನಿನ್ನನ್ನು ಹೇಗೆ ಬಿಡುವರು ಸೂಜಿ?
ಅಯ್ಯೋ ಅಯ್ಯೋ ಅಯ್ಯೋ, ಈ ಥರ ಸಾಂಗ್ ಆಡ್ಬೇಡ್ರಮ್ಮ, ಬೇಕಾದ್ರೆ ಹೊಡೆದು ಬಿಟ್ರೆ ಬೇಕಾದ್ರೆ ಒದ್ದು ಬಿಟ್ರೆ ಬೇಕಾದ್ರೆ ನೀವು. ನಾನು ಯಾವತ್ತೂ ನಿಂಗೆ ಕೋಳಿ ತಿನ್ನಲ್ಲ ಮಂಜಿ ಗುಂಡಕಯ್ಯ, ನಿನ್ಗೂ ಅವಳಿಗೂ ಯಾವತ್ತೂ ತಂದಿಡಲ್ಲ ಗುಂಡಕಯ್ಯ. ನೀವು ಈ ಥರ ಹಾಡು ಹೇಳ್ಬಿಟ್ರೆ ನನ್ಗೆ ನಾನು ಬಿಟ್ಬಿಟ್ರೋ, ನಾನು ಬಿಟ್ಬಿಡ್ರಿ, ನಾನು ದುಡ್ಡು ತಂದು ಕೊಟ್ಬಿಡ್ತೀನಿ, ದುಡ್ಡು ತಂದು ಕೊಟ್ಬಿಡ್ತೀನಿ, ಹೋಯ್ತೀನಿ ಹೋಯ್ತೀನಿ ಮನೆಗೆ, ದುಡ್ಡು ತಂದು ಕೊಟ್ಬಿಡ್ತೀನಿ.
ನೀನು ದುಡ್ಡು ಆಮೇಲೆ ತಂದು ಕೊಡುವಂತೆ, ನಾವು ಒಡೆಯುವುದನ್ನು ಒಡೆಸಿಕೊಂಡು ಹೋಗು.
ಆಮೇಲೆ ಕಜ್ಜಾಯ ನಾವು ಕೊಡ್ತೀವಿ, ದುಡ್ಡು ನೀನು ತಂದು ಕೊಡುವಂತೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.